ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ರತೆಯ ಪಾಠ. ಅಹಹಾ, ಎನ್ನಯ ಸಮಾನರ್ಯಾರಿಹರು. ನಾನು ಪರಿಪೂರ್ಣತೆಯನ್ನು ಪಡೆದು ಬಿಟ್ಟಿದ್ದೇನೆ. ಹಾಗಾಗಿ ನನಗೆ ಇನ್ನೂ ಹೆಚ್ಚಿನ ಬೋಧನೆಯಾಗಲಿ ಅಧ್ಯಯನ ಅಭ್ಯಾಸಗಳಾಗಲಿ ಅಗತ್ಯವಿಲ್ಲವೆಂದು ಯುವಕನಾದ ನಾನು ಭಾವಿಸಿದ್ದೆ. ನನ್ನಷ್ಟು ಉನ್ನತ ಮಟ್ಟದ ಸ್ವಾಮಿ ಭಾರತದಲ್ಲೇ ಇನ್ನೊಬ್ಬನಿಲ್ಲ. ಯಾಕೆಂದರೆ ಬೇರೆಯವರಿಗಿಂತಲೂ ಭೌತಿಕವಾಗಿಯೂ ಅಧಿಕ ಜ್ಞಾನ ಸಂಪನ್ನನಲ್ಲದೆ ನಾನೇ ಅನೇಕ ಸ್ವಾಮಿಗಳಿಗೆ ಪ್ರವಚನ ನೀಡುತ್ತಿದ್ದೇನೆ ಎಂಬ ಭಾವನೆ ನನ್ನಲ್ಲಿ ತುಂಬಿತ್ತು. ಈ ಗರ್ವಪೂರಿತವಾದ ನನ್ನ ಅಭಿಪ್ರಾಯವನ್ನು ಗುರುಗಳಿಗೆ ತಿಳಿಸಿದಾಗ ನನ್ನತ್ತ ನೋಡಿ, ಮತ್ತಿನಲ್ಲಿದ್ದೀಯೇನು, ನಿನ್ನ ಮಾತಿನ ಅರ್ಥವಾದ್ರೂ ಏನು ಎಂದು ಕೇಳಿದರು. ಇಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ನನ್ನ ಅನಿಸಿಕೆ ಅದು, ನಾನು ಹೇಳಿದೆ. ಕೆಲವು ದಿನಗಳಾದ ಮೇಲೆ ಗುರುಗಳು ಮತ್ತೆ ಈ ವಿಷಯಕ್ಕೆ ಬಂದರು. ನೀನಿನ್ನೂ ಚಿಕ್ಕ ಮಗು, ಕಾಲೇಜಿಗೆ ಹೋಗೋದು ಹೇಗೆ ಅನ್ನೋದಷ್ಟೇ ನಿನಗೆ ಗೊತ್ತಿರೋದು. ನಾಲ್ಕು ವಿಚಾರಗಳನ್ನು ನೀನಿನ್ನೂ ಕರಗತ ಮಾಡಿಕೊಂಡಿಲ್ಲ. ಅವುಗಳ ಮೇಲೆ ಪ್ರಭುತ್ವವನ್ನು ಸಾಧಿಸು. ಆಗ ಅಲ್ಪ ಸ್ವಲ್ಪ ಗಳಿಕೆ ಆಗಿದೆ ಎಂದು ಭಾವಿಸಬಹುದು. ದೇವರನ್ನು ಕಾಣುವ, ತಿಳಿಯುವ ಅಭಿಲಾಷೆಯನ್ನು ಇಟ್ಟುಕೋ. ಆದರೆ ಸ್ವಾರ್ಥಕ್ಕಾಗಿ ಪರಿಕರಗಳನ್ನು ಗಳಿಸುವ ಬಯಕೆ ನಿನ್ನದಾಗಿರಬಾರದು. ಕ್ರೋಧ, ದುರಾಸೆ ಹಾಗೂ ಮಮಕಾರಗಳನ್ನು ಬಿಟ್ಟು ಬಿಡು. ನಿಯತವಾಗಿ ಧ್ಯಾನಾಭ್ಯಾಸ ಮಾಡು. ಈ ನಾಲ್ಕು ವಿಚಾರಗಳನ್ನು ಸಾಧಿಸಿದಾಗ ಮಾತ್ರ ನೀನು ಪರಿಪೂರ್ಣನಾಗುತ್ತೀಯೆ. ಕೆಲವು ಸಾಧುಗಳನ್ನು ಭೇಟಿ ಮಾಡುವಂತೆ ಗುರುಗಳು ನನಗೆ ಹೇಳಿದರು. ನೀನು ಅವರೊಡನೆ ಬಹು ವಿನಯದಿಂದ ವರ್ತಿಸಬೇಕು. ನೀನೇನಾದರೂ ಮೊಂಡುತನ ಅಥವಾ ಅಹಂಕಾರಗಳನ್ನು ತೋರಿಸಿದರೆ ಅವರ ಜ್ಞಾನ ಸಂಪತ್ತಿಯಿಂದ ವಂಚಿತನಾಗುತ್ತೀಯ. ಅವರು ತೆಪ್ಪಗೆ ಕಣ್ಣು ಮುಚ್ಚಿ ಧ್ಯಾನಲೀನರಾಗುತ್ತಾರೆ. ಅವರು ಇದನ್ನು ಹೇಳಿದ್ದೇಕೆಂದರೆ ನಾನು ತುಂಬ ಹಠಮಾರಿ ಹಾಗೂ ಸಿಡುಕಿನ ಮೊಟ್ಟೆ ಎಂದು ಅವರಿಗೆ ಗೊತ್ತಿತ್ತು.
ವಿವಿಧ ಪಂಥಗಳ ಸಾಧುಗಳ ಪಟ್ಟಿಯೊಂದನ್ನು ಅವರು ನನಗೆ ಕೊಟ್ಟರು. ಅವರು ಗುರುಗಳ ಗೆಳೆಯರಾಗಿದ್ದುದಲ್ಲದೆ ಗುರುಗಳು ಅವರಲ್ಲಿಗೆ ಹೋದಾಗಲೆಲ್ಲ ಜೊತೆಯಲ್ಲಿ ನಾನೂ ಹೋಗುತ್ತಿದ್ದೆನಾದ್ದರಿಂದ ಚಿಕ್ಕ ವಯಸ್ಸಿನಿಂದಲೂ ಅವರೆಲ್ಲ ನನ್ನನ್ನು ಬಲ್ಲವರು. ನಾನು ಸಾಕಷ್ಟು ತುಂಟನಾಗಿದ್ದೆ. ಅವರನ್ನು ಕಾಡಿಸುತ್ತಿದ್ದೆ. ಅವರ ಮೇಲೆ ಸಿಕ್ಕಿದ ವಸ್ತುಗಳನ್ನು ಎಸೆಯುತ್ತಿದ್ದೆ. ಇದರಿಂದಾಗಿ ನಾನು ಅಲ್ಲಿ ಎಲ್ಲೋ ಇದ್ದೆನೆಂಬುದು ಅವರಿಗೆ ತಿಳಿಯಲೆಂಬುದು ನನ್ನ ಉದ್ದೇಶವಾಗಿತ್ತು. ನನ್ನ ಗುರುಗಳನ್ನು ಭೇಟಿ ಮಾಡಲು ಅವರು ಬಂದಾಗಲೆಲ್ಲ ಇವನಿನ್ನೂ ನಿಮ್ಮ ಜೊತೆ ಇದ್ದಾನೇನು ಎಂದು ಕೇಳುತ್ತಿದ್ದರು. ಮೊದಲಿಗೆ ಮೌನಿಗಳೆಂದು ಪ್ರಸಿದ್ಧರಾದ ಒಬ್ಬ ಸ್ವಾಮೀಜಿಯನ್ನು ಕಾಣಲು ಹೋದೆ. ಅವರು ಪ್ರಾಪಂಚಿಕ ಬಂಧನಗಳನ್ನು ಕಳಚಿಕೊಂಡವರು. ತನ್ನ ಸುತ್ತಮುತ್ತ ಏನೇ ಆಗಲಿ ಗಮನಿಸುತ್ತಿರಲಿಲ್ಲ. ಇವರನ್ನು ಕಾಣಲು ಸಾಗುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಸಮೀಪದ ಹಳ್ಳಿಗರ ಜೊತೆ ಮಾತಾಡಿದೆ. ಸ್ವಾಮಿ ಬಗ್ಗೆ ಅವರು ಹೇಳಿದ ಮಾಹಿತಿ ಇದು. ಅವರು ಯಾರ ಸಂಗಡವೂ ಮಾತಾಡುವುದಿಲ್ಲ, ಯಾರ ಕಡೆಯೂ ನೋಡುವುದಿಲ್ಲ. ಅವರು ಏನನ್ನೂ ತಿನ್ನುವುದಿಲ್ಲ. 3 ತಿಂಗಳಿಂದ ಹೀಗೆ ಅದೇ ಜಾಗದಲ್ಲಿ ಕೂತೇ ಇದ್ದಾರೆ. ಇಂಥ ವ್ಯಕ್ತಿಯನ್ನು ನಾನು ಯಾವತ್ತೂ ಕಂಡಿಲ್ಲ. ಈ ಸ್ಥಿತಿಯನ್ನು ಅಜಗರ ವೃತ್ತಿ ಎಂದು ಕರೆಯುತ್ತಾರೆ. ಹಾಗೆಂದರೆ ಹೆಬ್ಬಾವಿನ ಪ್ರವೃತ್ತಿ. ಹೆಬ್ಬಾವು ದೀರ್ಘಕಾಲ ನಿಶ್ಚಲ ಸ್ಥಿತಿಯಲ್ಲಿಯೇ ಉಳಿದು ಬಿಡುತ್ತದೆ. ಕೆಲವು ಸಾಧುಗಳು ಅನೇಕ ದಿನಗಳ ಕಾಲ ಚಲಿಸುವುದಿಲ್ಲ, ಆಳವಾದ ಧ್ಯಾನಾವಸ್ಥೆಯಲ್ಲಿ ತೊಡಗಿರುತ್ತಾರೆ. ನಾನು ಅವರನ್ನು ನೋಡಲು ಹೋದಾಗ ಅವರು ಒಂದು ದಿಣ್ಣೆಯ ಮೇಲಿನ ಆಲದ ಮರದ ಕೆಳಗೆ ಕಣ್ಣು ಮುಚ್ಚಿ ಮುಗುಳು ನಗುತ್ತಾ ತಾನೇ ಈ ವಿಶ್ವದ ಒಡೆಯನೇನೋ ಅನ್ನುವ ಹಾಗೆ ಬಿದ್ದಿದ್ದರು. ಬಿರುಬೇಸಿಗೆಯಾಗಲಿ, ಚಳಿಗಾಲವಾಗಲಿ ಅಥವಾ ಮಳೆಗಾಲವೇ ಆಗಲಿ ಅವರು ಯಾವತ್ತೂ ಏನನ್ನೂ ಉಟ್ಟವರಲ್ಲ. ಅವರ ಚರ್ಮ ಹವಾಮಾನೀಯ ಪರಿಣಾಮ ಕ್ಷಮತೆಯುಳ್ಳದ್ದು, ಆನೆ ಚರ್ಮದ ಹಾಗೆ. ಅವರದಾದ ಯಾವ ವಸ್ತುವೂ ಇರಲಿಲ್ಲ. ಆದರೂ ಪೂರ್ಣ ತೃಪ್ತರಾಗಿದ್ದರು. ಅವರು ಹಾಗೆ ಬಿದ್ದಿರುವುದನ್ನು ನಾನು ಮೊದಲು ಕಂಡಾಗ ಸ್ವಲ್ಪವಾದರೂ ಸಭ್ಯತೆಯನ್ನು ಇಟ್ಕೋಬೇಕಾಗಿತ್ತು ಅಂದುಕೊಂಡೆ. ಆಮೇಲೆ ಯೋಚಿಸಿದೆ, ನನ್ನ ಗುರುಗಳು ಇವರನ್ನು ಭೇಟಿ ಮಾಡಲು ಹೇಳಿದ್ದಾರೆ. ಗುರುಗಳು ನನ್ನ ಸಮಯವನ್ನು ಅಪವ್ಯಯ ಮಾಡುವವರಲ್ಲ. ಇಷ್ಟಕ್ಕೂ ನಾನು ಅವರ ದೇಹವನ್ನಷ್ಟೇ ಕಾಣ್ತಾ ಇದ್ದೀನಿ. ಅವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದೆ. ಅವರ ಬಾಹ್ಯ ಪ್ರಚೋದನೆಗಳಿಗೆ ಸಂವೇದಿಯಾಗಿರಲಿಲ್ಲ.
ಇನ್ನೆಲ್ಲೋ ಇದ್ದರು. 3-4 ಸಲ ಕೂಗಿದೆ, ಸ್ವಾಮೀಜಿ ಚೆನ್ನಾಗಿದ್ದೀರಾ? ಪ್ರತಿಕ್ರಿಯೆ ಇಲ್ಲ, ಅಲ್ಲಾಡಲಿಲ್ಲ, ಮಾತಾಡಲಿಲ್ಲ. ಆಮೇಲೆ ಅವರ ಕಾಲುಗಳನ್ನು ಒತ್ತತೊಡಗಿದೆ. ಗುರುಗಳು ದಣಿದ ವೇಳೆಯಲ್ಲಿ ನಾವು ಸಾಮಾನ್ಯವಾಗಿ ಹೀಗೆ ಮಾಡುತ್ತೇವೆ. ಅವರು ಇದರಿಂದ ಸಂಪ್ರೀತರಾಗುತ್ತಾರೆ ಎಂದುಕೊಂಡೆ. ಆದರೆ ಅವರು ಝಾಡಿಸಿ ಒದ್ದರು. ಆ ಒದೆತ ಎಷ್ಟು ಬಲವಾಗಿತ್ತೆಂದರೆ ನಾನು ಹಿಮ್ಮುಖವಾಗಿ ಚಿಮ್ಮಿ ಸಾಕಷ್ಟು ಮರಗಳು, ಬಂಡೆಗಳು ಇವುಗಳನ್ನೆಲ್ಲ ಉಜ್ಜಿಕೊಂಡು ಅನೇಕ ತರಚುಗಾಯಗಳೊಂದಿಗೆ ಪ್ರಪಾತದ ತಳ ಸೇರಿದ್ದೆ. ನಾನು ಆಗ ಸೇಡಿನ ಭರದಲ್ಲಿದ್ದೆ. ಅವನು ಹೀಗೆ ಮಾಡೋದಕ್ಕೆ ಏನು ಕಾರಣ ಇತ್ತು? ನಾನು ಇವನಲ್ಲಿಗೆ ಪೂಜ್ಯ ಭಾವನೆಯಿಂದ ಬಂದೆ, ಕಾಲೊತ್ತಿದೆ. ಪ್ರತಿಯಾಗಿ ಅವನು ಮಾಡಿದ್ದು ಝಾಡಿಸಿ ಒದ್ದ. ಅವನು ಸಾಧು ಅಲ್ಲ. ನಾನು ಅವನಿಗೆ ಸರಿಯಾದ ಪಾಠ ಕಲಿಸುತ್ತೇನೆ. ಅವನ ಎರಡೂ ಕಾಲುಗಳನ್ನೂ ಮುರಿಯುತ್ತೇನೆ. ನನಗೆ ಆಗಿರೋದಕ್ಕಿಂತ ಎರಡರಷ್ಟು ಶಾಸ್ತಿ ಮಾಡುತ್ತೇನೆ. ಏನೆಲ್ಲ ಆವೇಶದ ಭಾವನೆಗಳ ಮಹಾಪೂರ ನನ್ನಲ್ಲಿ. ನಿಜಕ್ಕೂ ಮುಯ್ಯಿ ತೀರಿಸಬೇಕು ಅಂತಲೇ ಇದ್ದೆ. ಬಹುಶಃ ನನ್ನ ಗುರುಗಳು ಇವನಲ್ಲಿಗೆ ನನ್ನನ್ನು ಕಳಿಸಿರೋದು ಇವನಿಗೆ ಪಾಠ ಕಲಿಸೋದಕ್ಕೇನೆ ಎಂದು ತೀರ್ಮಾನಿಸಿದೆ. ನನ್ನ ಕೋಪವನ್ನೆಲ್ಲ ಕಾರಿಬಿಡೋದಕ್ಕೆ ನಾನು ಗುಡ್ಡದ ಮೇಲಕ್ಕೆ ಹಿಂತಿರುಗಿ ಬಂದಾಗ ಆತ ಎದ್ದು ಕೂತು ನಗುತ್ತಿದ್ದ. ಹೇಗಿದ್ದೀಯ ಮಗು ಎಂದು ಕೇಳಿದ. ಹೇಗಿರೋದೇನು ಬಂತು, ಒದ್ದು ಗುಡ್ಡದ ಬುಡಕ್ಕೆ ತಳ್ಳಿ ನೀನು ಹೇಗಿದ್ದೀಯಾ ಅಂತ ನನ್ನನ್ನು ಕೇಳ್ತಿದೀಯಾ ಎಂದು ಕೇಳಿದೆ. ಅವರು ಹೇಳಿದರು, ನಿನ್ನ ಗುರುಗಳು 4 ವಿಚಾರಗಳನ್ನು ಗೆಲ್ಲು ಎಂದು ನಿನಗೆ ಹೇಳಿಕೊಟ್ಟರು. ನೀನು ಒಂದನ್ನು ನಾಶ ಮಾಡಿಬಿಟ್ಟೆ. ನಿನ್ನ ಕ್ರೋಧ ನಿಯಂತ್ರಣ ಶಕ್ತಿಯನ್ನು ಪರೀಕ್ಷೆ ಮಾಡುವ ಸಲುವಾಗಿ ನಾನು ಒದ್ದೆ. ಈಗ ನೀನು ಉಗ್ರವಾದ ಕೋಪದಲ್ಲಿದ್ದೀಯ. ಆದ್ದರಿಂದ ಇಲ್ಲಿ ನೀನು ಏನನ್ನೂ ಕಲಿಯಲಾರೆ. ಪ್ರಶಾಂತ ಮನಸ್ಥಿತಿ ನಿನ್ನಲ್ಲಿಲ್ಲ. ನೀನು ಇನ್ನೂ ಅಪ್ರಬುದ್ಧ. ಅಷ್ಟೊಂದು ನಿಸ್ವಾರ್ಥಿಗಳಾದ ನಿನ್ನ ಗುರುಗಳ ಆಧ್ಯಾತ್ಮಿಕ ಬೋಧೆಯನ್ನು ನೀನು ಅನುಸರಿಸುವುದಿಲ್ಲ. ಹೀಗಿರುವಾಗ ನಿಶ್ಚಿತವಾಗಿ ಏನನ್ನು ತಾನೇ ನನ್ನಿಂದ ನೀನು ಕಲಿಯಲು ಸಾಧ್ಯ ಆಗುತ್ತದೆ? ನನ್ನ ಬೋಧೆಗೆ ನೀನು ಅರ್ಹನಾಗಿಲ್ಲ. ಹೊರಟು ಹೋಗು.
ಯಾರೂ ಯಾವತ್ತೂ ನನಗೆ ಹಾಗೆ ಹೇಳಿರಲಿಲ್ಲ. ಅವರು ಹೇಳಿದ್ದನ್ನು ಕುರಿತು ಆಲೋಚಿಸಿದಾಗ ಅದು ನಿಜ ಎಂಬುದು ನನಗೆ ಮನವರಿಕೆಯಾಯಿತು. ನಾನು ಪೂರ್ಣವಾಗಿ ಕೋಪದ ದವಡೆಯಲ್ಲಿ ಸಿಕ್ಕಿಬಿದ್ದಿದ್ದೆ. ನಾವು ಸಾಧುಗಳ ಕಾಲು ಮುಟ್ಟಿ ನಮಸ್ಕರಿಸುವುದು ಯಾಕೆ ಏನೆಂಬುದಾದರೂ ನಿನಗೆ ಗೊತ್ತೇನು ಎಂದು ಅವರು ಕೇಳಿದರು. ಆಮೇಲೆ ಬಹಳ ಸುಂದರವಾದ ಪರ್ಷಿಯನ್ ನಂಬಿಕೆಯೊಂದನ್ನು ಪಠಿಸಿದರು. ಒಬ್ಬ ಸಾಧು ತನ್ನ ಜೀವಿತದ ಅತ್ಯುತ್ತಮ ಭಾಗವನ್ನು ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತಾನೆ. ಜನ ಸಾಮಾನ್ಯವಾಗಿ ಮುಖ ಚಹರೆಯಿಂದ ಮಾತ್ರ ಗುರುತಿಸುತ್ತಾರೆ. ಸಾಧುಗಳ ಮುಖ ಅಲ್ಲಿ ಇರೋದಿಲ್ಲ, ಅದು ಭಗವಂತನಲ್ಲಿ ಅರ್ಪಿತವಾಗಿರುತ್ತದೆ. ಹಾಗಾಗಿ ಜನ ಮಹಾತ್ಮರ ಪಾದಗಳನ್ನು ಮಾತ್ರ ಇಲ್ಲಿ ಕಾಣಲು ಸಾಧ್ಯ. ಆದ್ದರಿಂದ ಬಾಗಿ ಪಾದಗಳಿಗೆ ವಂದಿಸುತ್ತಾರೆ. ಯಾರದಾದರೂ ಪಾದಗಳಿಗೆ ನಮಸ್ಕಾರ ಮಾಡುವಾಗ ನೀನು ಇಂಥ ನಮ್ರ ಭಾವನೆಯನ್ನು ಇಟ್ಟುಕೊಂಡಿರಬೇಕು. ನೀನು ಇನ್ನು ಇಲ್ಲಿರಕೂಡದು, ಹೊರಟು ಬಿಡು, ಸ್ವಾಮಿ ಕಟ್ಟುನಿಟ್ಟಾಗಿ ಸೂಚಿಸಿದರು. ನಾನು ಅಳುತ್ತಾ, ಕೆಲವು ದಿನಗಳ ಹಿಂದೆ ನಾನು ಪರಿಪೂರ್ಣ ಎಂದು ಭಾವಿಸಿದ್ದೆ, ಆದರೆ ನಿಶ್ಚಿತವಾಗಿಯೂ ಹಾಗಲ್ಲ ಎಂದು ಆಲೋಚನೆ ಮಾಡಿದೆ. ನಂತರ ಸ್ವಾಮೀಜಿ, ನನ್ನ ಅಹಂಕಾರವನ್ನು ನಿಜವಾಗಿಯೂ ಗೆದ್ದ ಮೇಲೆ ನಾನು ನಿಮ್ಮ ಸನ್ನಿಧಿಗೆ ಹಿಂತಿರುಗಿ ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ನಿರ್ಗಮಿಸಿದೆ. ಜೀವನದಲ್ಲಿ ಎಲ್ಲ ಒದೆತಗಳು ಹಾಗೂ ಹೊಡೆತಗಳು ನಮಗೆ ಒಂದಷ್ಟು ಪಾಠ ಕಲಿಸುತ್ತವೆ. ಅವು ಯಾಕೆ ಬಂದವು ಎಂಬ ವಿಚಾರ ಬೇಡ. ನಾವು ಅವುಗಳಿಂದ ಪಾಠ ಕಲಿತರೆ ಅವೆಲ್ಲವೂ ರೂಪ ಮರೆಸಿಕೊಂಡಿರುವ ಆಶೀರ್ವಾದಗಳು. ಬುದ್ಧ ಹೇಳಿದ ಒಬ್ಬ ವಿವೇಕಿಯಾದವನಿಗೆ ಕೆಟ್ಟದ್ದು ಎಂದು ಕರೆಯಬಹುದಾದ ಯಾವ ಗುಣವೂ ಇರುವುದಿಲ್ಲ. ಜೀವನದ ಯಾವುದೇ ಆಪತ್ತು ಅದನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಎಂಬುದನ್ನು ಆತ ಬಲ್ಲನಾದರೆ ಆತನ ಬೆಳವಣಿಗೆಯ ಒಂದು ಮೆಟ್ಟಿಲನ್ನು ಒದಗಿಸುತ್ತದೆ. ನಾನು ಮತ್ತೊಬ್ಬ ಸ್ವಾಮಿಯನ್ನು ಭೇಟಿ ಮಾಡಿದೆ. ಅವರು ಏನೇ ಮಾಡಿದರೂ ಕೋಪ ಮಾಡಿಕೊಳ್ಳಕೂಡದು ಎಂದು ನಿರ್ಧಾರ ಮಾಡಿದೆ. ಅವರದ್ದು ಒಂದು ಸುಂದರವಾದ ತೋಟ ಇತ್ತು. ಅವರು ಈ ತೋಟವನ್ನು ನಿನಗೆ ಕೊಡುತ್ತೇನೆ, ಇಷ್ಟಪಡ್ತೀಯಾ ಎಂದು ಕೇಳಿದರು. ಆಗಬಹುದು ಎಂದು ನಾನು ಉತ್ತರಿಸಿದೆ. ನಕ್ಕ ಅವರು, ಮಮಕಾರಕ್ಕೆ ಸಿಕ್ಕಿಬೀಳಬೇಡ ಎಂದು ನಿನ್ನ ಗುರುಗಳು ನಿನಗೆ ಹೇಳಿದ್ದರೂ ಒಂದು ತೋಟದೊಡನೆ ಬಾಂಧವ್ಯವನ್ನು ಬೆಸೆದುಕೊಳ್ಳುವುದರಲ್ಲಿ ಅವಸರ ಮಾಡಿದೆ ನೀನು ಅಂದರು. ನಾನು ಅತಿ ನಿಕೃಷ್ಟತೆಯನ್ನು ಅನುಭವಿಸಿದೆ. ನನ್ನ ಮನಸ್ಸು ಕೋಪ ಹಾಗೂ ಮಮಕಾರಗಳ ಕಡೆಗೆ ವಿನಾ ಉನ್ನತ ವಿಚಾರಗಳ ಕಡೆಗೆ ವಾಲಿರಲಿಲ್ಲವೆಂದು ತೋರುತ್ತದೆ. ಆಮೇಲೆ ನಾನು ಮತ್ತೂ ಒಬ್ಬ ಸ್ವಾಮಿಯಲ್ಲಿಗೆ ಹೋದೆ. ನಾನು ಬರುತ್ತಿದ್ದೇನೆಂಬುದು ಅವರಿಗೆ ಗೊತ್ತು. ದಾರಿಯಲ್ಲಿ ಒಂದು ಚಿಕ್ಕ ನೀರಿನ ಒರತೆಯಿತ್ತು. ನಾವು ಅಲ್ಲಿಗೆ ಹೋಗಿ ಅದರ ಉಪಯೋಗ ಪಡೆಯುತ್ತಿದ್ದುದುಂಟು. ಸ್ವಾಮಿ ಅಲ್ಲಿ ಕೆಲವು ಚಿನ್ನದ ನಾಣ್ಯಗಳನ್ನು ಬಿಟ್ಟಿದ್ದರು. ನಿಂತು ನೋಡಿದೆ. 3 ನಾಣ್ಯಗಳು ಕಾಣಿಸಿದವು. ಅವನ್ನು ತೆಗೆದುಕೊಂಡು ಬಿಡಲೇ ಎಂಬ ಭಾವನೆ ಒಂದು ಕ್ಷಣ ಸುಳಿದು ಹೋಯಿತು. ಹಾಗೆ ಮಾಡಿದೆನಲ್ಲದೆ ನನ್ನ ಲಂಗೋಟಿ ಬಟ್ಟೆಯೊಳಗಡೆ ಕಟ್ಟಿದೆ. ಆಮೇಲೆ ಮರು ವಿಚಾರ ಮಾಡಿ, ಅರೆ, ಆ ನಾಣ್ಯಗಳು ನನ್ನವಲ್ಲ, ನನಗೆ ಇವು ಯಾಕೆ ಬೇಕು, ಇದು ಸರಿಯಲ್ಲ ಎಂದು ನಿರ್ಧರಿಸಿ ಅವುಗಳನ್ನು ವಾಪಸ್ಸು ಎಸೆದು ಬಿಟ್ಟೆ. ನಾನು ಸ್ವಾಮಿಯ ಬಳಿಗೆ ಹೋದಾಗ ಅವರು ಅಸಂತುಷ್ಟರಾಗಿದ್ದರು. ಅವರ ಮುಂದೆ ನಿಂತು ಬಾಗಿ ನಮಸ್ಕರಿಸಿದಾಗ ಅವರು ನಾಣ್ಯಗಳನ್ನು ಯಾಕೆ ಎತ್ತಿಕೊಂಡೆ, ಚಿನ್ನದ ಆಸೆಯನ್ನು ಇನ್ನೂ ಇಟ್ಟುಕೊಂಡಿದ್ದೀಯ, ಹೊರಟು ಹೋಗು, ಇಲ್ಲಿ ಇರೋದಕ್ಕೆ ನೀನು ಯೋಗ್ಯನಲ್ಲ ಎಂದು ಬಿಟ್ಟರು. ಅವನ್ನು ಅಲ್ಲೇ ಎಸೆದು ಬಿಟ್ಟೆನಲ್ಲ ಪ್ರತಿಭಟಿಸಿದ. ಅದಕ್ಕೆ ಅವರು ಹೇಳಿದರು, ಆಮೇಲೆ ಅವನ್ನು ಎಸೆದೆ, ನೀನು ಆಕರ್ಷಿತನಾದೆ ಅನ್ನೋದು ಇಲ್ಲಿನ ಸಮಸ್ಯೆ. ಅಲ್ಲದೆ ಮೊದಲನೆಯದಾಗಿ ನೀನು ಅವುಗಳನ್ನು ಎತ್ತಿಕೊಂಡೆ. ಈ ಸಾಧು ಮಹಾತ್ಮರುಗಳು ನೀಡಿದ ಅನುಭವಗಳಿಂದ ಪುಸ್ತಕ ಜ್ಞಾನ ಹಾಗೂ ಅನುಭವಾತ್ಮಕ ಜ್ಞಾನ ಇವುಗಳ ನಡುವೆ ಅಂತರದ ಮನವರಿಕೆಯಾಗತೊಡಗಿತು ನನ್ನಲ್ಲಿ. ಹಿತವಾಗಿ ತೋರಿಬರದಿದ್ದರೂ ಸಹ ನನ್ನಲ್ಲಿಯೇ ಅನೇಕ ದೌರ್ಬಲ್ಯಗಳನ್ನು ಕಾಣತೊಡಗಿದೆ. ಕೊನೆಗೆ ನನ್ನ ಗುರುಗಳ ಬಳಿಗೆ ಹಿಂತಿರುಗಿ ಬಂದೆ. ಅವರು ಕೇಳಿದರು, ಏನು ಕಲಿತೆ? ನನ್ನಲ್ಲಿ ಭೌತಿಕವಾದ ಜ್ಞಾನ ಇದೆಯಾದರೂ ಆ ಜ್ಞಾನದ ಅನುಸಾರವಾಗಿ ನಡೆದುಕೊಳ್ಳುವುದಿಲ್ಲ ಎಂಬುದನ್ನು ಕಲಿತಿದ್ದೇನೆ ಎಂದೆ. ಗುರುಗಳು ಹೇಳಿದರು, ಎಲ್ಲ ಬುದ್ಧಿಜೀವಿಗಳ ಸಮಸ್ಯೆಯೂ ಇದೆ. ತಮ್ಮ ತಿಳುವಳಿಕೆಯ ಬಗ್ಗೆ ಅವರು ಅತಿಯಾಗಿ ಅಭಿಮಾನ ಪಡುತ್ತಾರೆ. ಹೇಗೆ ಅದನ್ನು ಆಚರಣೆಗೆ ತರಬೇಕು ಎಂಬುದನ್ನು ಈಗ ಹೇಳಿಕೊಡುತ್ತೇನೆ. ನೀನು ಕಲಿಯಲು ಸಾಧ್ಯ. ಮಾನವ ಜೀವಿಯಾದವನು ಸಾಕಷ್ಟು ತಿಳಿದಿರುತ್ತಾನೆ. ಆದರೆ ಆ ತಿಳುವಳಿಕೆಯನ್ನು ದೈನಂದಿನ ಜೀವನದಲ್ಲಿ ಅನುಸರಣೆಗೆ ತರುವ ಅಗತ್ಯವಿದೆ. ಹೀಗಾಗದೆ ಹೋದಲ್ಲಿ ಜ್ಞಾನವು ಕೆಲವು ತಿಳುವಳಿಕೆಯ ಸೀಮೆಯೊಳಗಡೆಯೇ ಸೀಮಿತವಾಗಿ ಉಳಿದುಬಿಡುತ್ತದೆ. ಯಾವುದನ್ನು ಮಾಡಬೇಕು ಹಾಗೂ ಏನನ್ನು ಮಾಡಬಾರದು ಎಂಬುದನ್ನು ನಾವೆಲ್ಲ ತಿಳಿದಿದ್ದೇವೆ. ಆದರೆ ಹಾಗೆ ಬದುಕುವುದು ತುಂಬಾ ಕಷ್ಟ. ನಿಜವಾದ ಜ್ಞಾನ ಗೋಚರವಾಗುವುದು ತಿಳಿಯುವುದರಲ್ಲಿ ಅಲ್ಲ, ನಿಜಕ್ಕೂ ಆ ರೀತಿ ನಡೆಯುವುದರಲ್ಲಿ. ಬೋಲೋ ಸಬ್ ಸಂತ್ ಕಿ ಜೈ.